ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಒಂಬತ್ತನೇ ತರಗತಿಯ ಅಂದರೆ ಗಣಿತದ ಮೊದಲ ಅಧ್ಯಾಯ ಸಂಖ್ಯಾ ಪದ್ಧತಿಯನ್ನ ನೋಡ್ಲಿಕ್ಕಿದ್ದೇವೆ. ಹಾಗಾದ್ರೆ ಸಂಖ್ಯಾ ಪದ್ಧತಿ ಎಂದರೆ ಏನು, ಅದರಲ್ಲಿ ಏನೆಲ್ಲ ಕಲೀಲಿಕ್ಕಿದ್ದೇವೆ ಅಂತ ಹೇಳಿ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಸೊ ನೀವು ಈಗಾಗಲೇ ನೀವು ಸಣ್ಣ ತರಗತಿಯಲ್ಲಿ ಕಲ್ತಿರುವ ಹಾಗೆ ಬೇರೆ ಬೇರೆ ಜಾತಿಯ ಸಂಖ್ಯೆಗಳನ್ನ ಕಲ್ತಿದ್ದೀರಿ ಅಲ್ವಾ? ಸಣ್ಣದ ಕ್ಲಾಸಿಂದ ಸೊನ್ನೆಯಿಂದ ಒಂದು ಎರಡು ಅಂತ ಬರಿತಾ ಹೋಗಿದ್ದೀರಿ. ಮತ್ತೆ ಮತ್ತೆ ಬರುವಾಗ ಸಮ ಸಂಖ್ಯೆಯನ್ನ ಕಲ್ತಿದ್ದೀರಿ, ಬೆಸ ಸಂಖ್ಯೆಯನ್ನ ಕಲ್ತಿದ್ದೀರಿ ಅಲ್ವಾ? ಆ ಹಾಗೆಯೇ ಇವತ್ತು ನಾವು ಕೆಲವೊಂದು ಸಂಖ್ಯಾ ಪದ್ಧತಿ ಕಲ್ತದನ್ನೇ ಇನ್ನೊಮ್ಮೆ ರೀಕಾಲ್ ಮಾಡ್ತಾ ಇದ್ದೇವೆ. ಸೊ ಮೊದಲಿಗೆ ಇಲ್ಲಿ ಒಂದು ಕತೆ ಇದೆ. ಕತೆ ಒಂದು, ಆ, ನಿಮ್ಗೆ ಒಂದು ಚಿತ್ರ ಕಾಣ್ತಾ ಇರ್ಬೋದು. ಅದರಲ್ಲಿ ಒಂದು ಹುಡುಗಿ ಸಂಖ್ಯಾ ರೇಖೆಯ ಮೇಲೆ ನಡೀತಾ ಇದ್ದಾಳೆ. ಇವಳ ಹೆಸರು ರಾಧಾ ಅಂತ ತಿಳ್ಕೊಳ್ಳೋಣ, ಆಯ್ತಾ? ಇವಳು ಯಾರು? ರಾಧಾ, ನಮ್ಮ ರಾಧಾ. ಓಕೆ, ರಾಧಾ ಶಾಲೆಯಿಂದ I mean ಮನೆಯಿಂದ ಶಾಲೆಗೆ ಹೊರಡ್ತಾ ಇದ್ದಾಳೆ. ಅವಳಿಗೆ ದಾರಿಯಲ್ಲಿ ಒಂದು ಸಂಖ್ಯಾ ರೇಖೆ ಕಾಣ್ತದೆ. ಅದರಲ್ಲಿ ಒಂದೊಂದು ಸಂಖ್ಯೆಗಳು ಕಾಣ್ತದೆ. ಅದನ್ನೆಲ್ಲವನ್ನ ಅದರ ಮೇಲೆ ನಡೀತಾ ಹೋಗ್ತಾಳೆ. ಅವಳಿಗೆ ಸಂಖ್ಯಾ ರೇಖೆ ಒಂದರಿಂದ ಶುರುವಾಗಿದ್ದು ಕಾಣ್ತದೆ, ಒಂದರಿಂದ ಶುರುವಾಗಿದ್ದು ಕಾಣ್ತದೆ. ಮತ್ತೇನಾಗ್ತದೆ ಅಂತ ಹೇಳಿದ್ರೆ, ಇದು ಹೋಗ್ ನಡೀತಾ ಇದ್ದ ಹಾಗೆ ಅಪರಿಮಿತದ ಎಡೆಗೆ ಸಾಗ್ತದೆ, ಆಯ್ತಾ? ಅಪರಿಮಿತ ಅಂದ್ರೆ ಇದು ಹೋಗ್ತಾ ಇದೆ. ಒಂದು ಕಡೆಯಲ್ಲಿ ಆರೋ ಮಾರ್ಕ್ ತೋರಿಸಿದಾರಲ್ವ, ಬಾಣದ ಗುರುತು ತೋರಿಸಿದ್ದಾರೆ. ಹಾಗಾದ್ರೆ ಈ ಸಂಖ್ಯೆ ನಡೀತಾ ಹೋಗ್ತಾ ಇರ್ತದೆ. ಇವಳು ನಡೀತಾಳೆ ನಡೀತಾಳೆ ನಡೀತಾಳೆ, ಸಂಖ್ಯೆಗಳು ಕೊನೆಗೊಳ್ಳುವುದೇ ಇಲ್ಲ. ಸ್ಟಾರ್ಟ್ ಆದದ್ದು ಎಲ್ಲಿಂದ? ಒಂದರಿಂದ. ಮುಗಿಯುವುದೆಲ್ಲಿ? ಮುಕ್ತಾಯ ಇಲ್ಲ, ಅದಕ್ಕೆ ಅಪರಿಮಿತ ಹೋಗ್ತಾ ಇದ್ದಾಳೆ. ಹಾಗಾದ್ರೆ ಅವಳಿಗೊಂದು ತಲೆಯಲ್ಲಿ ಥಾಟ್ ಬರ್ತದೆ, ಈ ಸಂಖ್ಯೆಗಳು ಯಾವುದು ಎಂದು. ಅವಳಿಗೆ ಆಗ ಶಾಲೆಯಲ್ಲಿ ಟೀಚರ್ ಹೇಳಿದ್ದು ನೆನಪಾಗ್ತದೆ, ಯಾವುದೇ ಒಂದು ಸಂಖ್ಯಾ ಗಣದಲ್ಲಿ ಆ ಆ ಸಂಖ್ಯೆಗಳು ಒಂದರಿಂದ ಶುರುವಾಗಿ ಅಪರಿಮಿತದ ಎಡೆಗೆ ಸಾಗ್ತಾ ಇದ್ರೆ, ಅಂದ್ರೆ ಅದಕ್ಕೆ ಕೊನೆ ಇಲ್ಲದಂತ ಇದ್ರೆ, ಆ ಸಂಖ್ಯಾ ಗಣವನ್ನ ನಾವ್ ಏನಂತ ಹೇಳ್ತೇವೆ? ಸ್ವಾಭಾವಿಕ ಸಂಖ್ಯೆ ಅಂತ ಹೇಳ್ತೇವೆ, ಆಯ್ತಾ? ಆಗ ರಾಧನಿಗೆ ಗೊತ್ತಾಗ್ತದೆ ಈ ಸಂಖ್ಯಾ ರೇಖೆಯು ಸ್ವಾಭಾವಿಕ ಸಂಖ್ಯೆಗಳ ರೇಖೆಯಾಗಿದೆ. ಸ್ವಾಭಾವಿಕ ಸಂಖ್ಯೆಗಳನ್ನ ನಾವು ಇಂಗ್ಲಿಷ್ನಲ್ಲಿ ಹೇಳುವುದಾದ್ರೆ ಇದನ್ನ ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತಾರೆ, ಆಯ್ತಾ? ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತಾರೆ. ಹಾಗಾದ್ರೆ ನ್ಯಾಚುರಲ್ ನಂಬರ್ಸ್ ಅಂತ ಹೇಳುವ ಕಾರಣ ಇದನ್ನ ಎನ್ ಎಂಬ ಕ್ಯಾಪಿಟಲ್ ಲೆಟರ್ ಎನ್ ಎಂಬ ಅಕ್ಷರದಿಂದ ನಾವಿದನ್ನ ಗುರುತಿಸ್ತೇವೆ. ಅರ್ಥ ಆಯ್ತು? ಇಷ್ಟು ಅರ್ಥ ಆಯ್ತು. ಹಾಗಾದ್ರೆ ಇನ್ನೊಂದು ನೋಡಿ, ಇನ್ನೊಂದು ಪ್ರಶ್ನೆ ನನ್ನದು. ಹಾಗಾದ್ರೆ ಸ್ವಾಭಾವಿಕ ಸಂಖ್ಯೆಗಳನ್ನ ನೀವು ಹೇಗೆ ಡಿಫೈನ್ ಮಾಡ್ತೀರಾ ಕೇಳಿದ್ರೆ, ಆಮ್, ಸ್ವಾಭಾವಿಕ ಸಂಖ್ಯೆ ಕೆಲವೊಂದು ಸಂಖ್ಯಾಗಣದಲ್ಲಿ ಅಥವಾ ಸಂಖ್ಯಾಗಣವು, ಸಂಖ್ಯಾಗಣವನ್ ಗಣ ಅಂತ ಹೇಳಿದ್ರೆ ಗುಂಪು, ಆಯ್ತಾ? ಸಂಖ್ಯಾಗಣವು ಒಂದರಿಂದ ಶುರುವಾಗಿ ಅಪರಿಮಿತದೆಡೆಗೆ ಸಾಗ್ತಾ ಇದ್ರೆ, ಅಪರಿಮಿತದೆಡೆಗೆ ಸಾಗಿದರೆ ಅದನ್ನು ಏನಂತ ಹೇಳ್ತೇವೆ ನಾವು? ಅದನ್ನು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತೇವೆ. ಏನಂತ ಹೇಳ್ತೇವೆ? ಅದನ್ನ ಸ್ವಾಭಾವಿಕ ಸಂಖ್ಯೆ ಎನ್ನುವರು. ಅರ್ಥ ಆಯ್ತಾ? ಸ್ವಾಭಾವಿಕ ಸಂಖ್ಯೆ ಎಂದರೇನು ಅಂತ ಅರ್ಥ ಆಯ್ತಾ? ಇದು ಒಂದರಿಂದ ಶುರು ಆಗ್ತದೆ, ಮತ್ತೆ ಅದಕ್ಕೆ ಕೊನೆಯೇ ಇಲ್ಲ, ಅಪರಿಮಿತದೆಡೆಗೆ ಸಾಗ್ತದೆ. ಹಾಗಾಗಿ ಇದನ್ನ ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತೇವೆ. ಇಂಗ್ಲಿಷ್ನಲ್ಲಿ ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತಾರೆ. ಹಾಗಾಗಿ ಸ್ವಾಭಾವಿಕ ಸಂಖ್ಯೆಯನ್ನ ಎನ್ ಎಂಬ ಅಕ್ಷರದಿಂದ ಗುರುತಿಸ್ತಾರೆ. ಆಯ್ತಲ್ವಾ? ಸೊ ಮುಂದಕ್ಕೆ ಹೋಗೋಣ. ಕತೆ ಎರಡು ನೋಡಿ. ನಿಮ್ಗೆ ನೋಡ್ತಾ ಇದ್ದ ಹಾಗೆ ಅದೇ ಸಂಖ್ಯೆಗಣ. ಈಗ ರಾಧಾ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಸ್ಟೋರಿ ಇನ್ನೊಂದು ಆಯ್ತಾ, ಸಿಚುವೇಶನ್ ಎರಡು ಅಥವಾ ಸೀನ್ ಎರಡು ಅಂತ ಹೇಳಿ ತಿಳ್ಕೊಳ್ಳಿ. ರಾಧಾ ಏನೋ ಮರ್ತು ಬಂದಿದ್ದೇನೆ ಅಂತ ಹೇಳಿ ಬರ್ತಾಳೆ ಪುನಃ ಮನೆಗೆ. ಪುನಃ ಬ ಹಿಂದೆ ಬರುವಾಗ ಆ ಸಂಖ್ಯಾ ರೇಖೆಯ ಮೇಲೆ ನಡೆದುಕೊಂಡೇ ಬರ್ತಾಳೆ. ಆ ಸಂಖ್ಯೆ ಮೇಲೆ ರೇಖೆಯ ಮೇಲೆ ನಡೆದುಕೊಂಡು ಬರುವಾಗ ಅವಳಿಗೆ ಹೊಸದಾಗಿ ಇನ್ನೊಂದು ಸಂಖ್ಯೆ ಸಿಗ್ತದೆ, ಅದುವೇ ಸೊನ್ನೆ. ಆಗ ಒಂದರಿಂದ ಶುರುವಾಗಿತ್ತು, ಅದ್ರೊಳಗೆ ಹಿಂದೆ ಬಂದ ಹಾಗೆ ಅವಳಿಗೆ ಏನು ಕಂಡಿತು? ಸೊನ್ನೆ ಎಂಬ ಅಕ್ಷರ ಕಂಡಿತು. ಹಾಗಾದ್ರೆ ಅವಳು ಯೋಚನೆ ಮಾಡ್ತಾಳೆ, ಇದು ಯಾವ ಸಂಖ್ಯೆ ಆಗಿರಬಹುದು ಎಂದು. ಆಯ್ತಾ? ಈಗ ಅವಳಿಗೆ ಟೀಚರ್ ಹೇಳಿದ ಇನ್ನೊಂದು ಸ್ಟೋರಿ ನೆನಪಾಗ್ತದೆ, ಕ್ಲಾಸಲ್ಲಿ ಹೇಳಿದ ಸ್ಟೋರಿ ನೆನಪಾಗ್ತದೆ. ಸೊನ್ನೆಯಿಂದ ಶುರುವಾಗುವ ಯಾವುದೇ ಸಂಖ್ಯೆಯನ್ನ ನಾವು ಪೂರ್ಣ ಸಂಖ್ಯೆಗಳು ಎನ್ನುತ್ತಾರೆ ಎಂದು. ಆಯ್ತಾ? ಸೊನ್ನೆಯಿಂದ ಶುರುವಾಗುವ ಸಂಖ್ಯೆಯನ್ನ ಪೂರ್ಣ ಸಂಖ್ಯೆ ಎನ್ನುತ್ತಾರೆ. ಇದನ್ನು ಇಂಗ್ಲಿಷ್ನಲ್ಲಿ ಹೋಲ್ ನಂಬರ್ಸ್ ಅಂತ ಹೇಳ್ತೇವೆ. ಹೋಲ್ ನಂಬರ್ಸ್, ಪೂರ್ಣ ಸಂಖ್ಯೆಗಳು ಅಂತ ಹೇಳ್ತೇವೆ. ಹಾಗಾದ್ರೆ ಇದನ್ನ ಡಬ್ಲ್ಯೂ ಎಂಬ ಅಕ್ಷರದಿಂದ ಏನ್ ಮಾಡ್ತಾರೆ? ಕ್ಯಾಪಿಟಲ್ ಲೆಟರ್ ಡಬ್ಲ್ಯೂ ಎಂಬ ಅಕ್ಷರದಿಂದ ಗುರುತಿಸ್ತಾರೆ. ಸೊ ಈ ಪೂರ್ಣ ಸಂಖ್ಯೆಗಳ ಗಣವು ಎಲ್ಲಿಂದ ಶುರುವಾಗ್ತದೆ? ಸೊನ್ನೆಯಿಂದ ಶುರುವಾಗಿ ಅಪರಿಮಿತದೆಡೆಗೆ ಸಾಗ್ತದೆ. ಅಂದ್ರೆ ಅದಕ್ಕೆ ಕೊನೆ ಇಲ್ಲ. ಇಷ್ಟು ಅರ್ಥ ಆಯ್ತು ನಿಮಗೆ? ಪೂರ್ಣ ಸಂಖ್ಯೆಗಳು ಸೊನ್ನೆಯಿಂದ ಸ್ಟಾರ್ಟ್ ಆಗ್ತದೆ, ಅಪರಿಮಿತದೆಡೆಗೆ. ಸ್ವಾಭಾವಿಕ ಸಂಖ್ಯೆಗಳೇನ್ ಮಾಡ್ತದೆ? ಒಂದರಿಂದ ಸ್ಟಾರ್ಟ್ ಆಗ್ತದೆ, ಅಪರಿಮಿತದೆಡೆಗೆ ಸಾಗ್ತದೆ. ಹಾಗಾದ್ರೆ ನಾವು ಇದನ್ನ ಹೇಗೆ ಡಿಫೈನ್ ಮಾಡಬಹುದು? ಯಾವುದೇ ಒಂದು ಸಂಖ್ಯಾಗಣವು ಸಂಖ್ಯಾಗಣವು ಸೊನ್ನೆಯಿಂದ ಶುರುವಾಗಿ ಅಪರಿಮಿತದೆಡೆಗೆ ಸಾಗಿದರೆ ಅದನ್ನು ಪೂರ್ಣ ಸಂಖ್ಯೆ ಎನ್ನುವರು.
ಪೂರ್ಣ ಸಂಖ್ಯೆ ಎನ್ನುವರು. ಹಾಗಾದ್ರೆ ನಿಮಗೀಗ ಎರಡು ರೀತಿಯ ಸಂಖ್ಯೆಗಳು ಏನು ಅಂತ ಹೇಳಿ ಕಲ್ತಾಯ್ತು, ಸ್ವಾಭಾವಿಕ ಮತ್ತೆ ಪೂರ್ಣ ಸಂಖ್ಯೆ. ಕತೆ ಮೂರಕ್ಕೆ ಬರುವ. ಈಗ ರಾಧಾ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ ಹಿಂದೆ ಬರ್ತಾಳೆ. ಹಿಂದೆ ಬಂದು ಬುಕ್ ಅನ್ನ ತೆಗೆದುಕೊಂಡು ಹೋಗ್ತಾಳೆ. ಆಗ ಅವಳಿಗೊಂದು ಕ್ಯೂರಿಯಾಸಿಟಿ ಬರ್ತದೆ. ಅಂದ್ರೆ ಅವಳಿಗೊಂದು ಏನೋ, ನಾನು ಹಿಂದೆ ಬರುವಾಗ ಸೊನ್ನೆ ಸಿಕ್ಕಿತ್ತಲ್ಲ, ಈಗ ಇನ್ನೂ ಹಿಂದೆ ಹೋದ್ರೆ ಬೇರೆ ಸಂಖ್ಯೆಗಳು ಸಿಗಬಹುದಾ ಅನ್ನೋ ಕುತೂಹಲ ಉಂಟಾಗ್ತದೆ. ಹಾಗೆ ಅವಳು ಸಂಖ್ಯಾ ರೇಖೆಯಿಂದ ಹಿಂದೆ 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 ಬರ್ತಾಳೆ. ಆಗ ಅವಳಿಗೆ ಕಂಡು ಬರುವಂತಹ ಸಂಖ್ಯೆಗಳು ಋಣ ಸಂಖ್ಯೆಗಳೇ ಇರ್ತದೆ. ಅದರಲ್ಲಿ ಆ ನಂಬರ್ ಲೈನ್ ಅಲ್ಲಿ, ಅಂದ್ರೆ ಆ ಸಂಖ್ಯಾ ರೇಖೆಯಲ್ಲಿ ಋಣ ಸಂಖ್ಯೆಗಳು ಕಾಣ್ಲಿಕ್ಕೆ ಸಿಗ್ತದೆ. ಹಾಗಾದ್ರೆ ಇದು ಯಾವ ಸಂಖ್ಯೆ? ಈ ಋಣ ಸಂಖ್ಯೆಗಳನ್ನ ಮತ್ತೆ ಧನ ಸಂಖ್ಯೆಗಳನ್ನ ಹೊಂದಿರುವಂತಹ ಸಂಖ್ಯಾ ರೇಖೆ ಒಂದು ಇದೆ. ಧನ ಸಂಖ್ಯೆ ಹಾಗೆ ಋಣ ಸಂಖ್ಯೆಗಳನ್ನು ಹೊಂದಿರುವಂತಹ ಒಂದು ಸಂಖ್ಯಾ ರೇಖೆ ಇದೆ ಅಂತ ಹೇಳಿ ಅವಳ ಟೀಚರ್ ಹೇಳಿರ್ತಾರೆ. ಆಗ ಅವಳು ನೆನಪು ಮಾಡ್ತಾಳೆ ಮಾಡ್ತಾಳೆ ಮಾಡ್ತಾಳೆ, ಯಾವುದು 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 ಅಂತ ಹೇಳಿ ನೆನಪಾಗುದಿಲ್ಲ. ಪುನಃ ನೆನಪು ಮಾಡ್ತಾಳೆ. ಅಷ್ಟೊತ್ತಿಗೆ ಅವಳಿಗೆ ಅವಳ ಫ್ರೆಂಡ್ ಸಿಗ್ತಾಳೆ, ರಾಧನ ಫ್ರೆಂಡ್ ಶಾಲಿನಿ ಅನ್ನೋ ಫ್ರೆಂಡ್ ಸಿಗ್ತಾಳೆ. ಅವಳ ಹತ್ರ ಕೇಳ್ತಾಳೆ. ಆಗ ಶಾಲಿನಿ ಹೇಳ್ತಾಳೆ, ಆ ಸಂಖ್ಯೆಗಳನ್ನ ನಾವು ಪೂರ್ಣಾಂಕಗಳು ಅಂತ ಹೇಳ್ತೇವೆ ಎಂದು. ಅರ್ಥ ಆಯ್ತಾ? ಆ ಸಂಖ್ಯೆಗಳನ್ನ ನಾವು ಏನಂತ ಹೇಳ್ತೇವೆ? ಪೂರ್ಣಾಂಕಗಳು ಅಂತ ಹೇಳ್ತೇವೆ. ಇಂಗ್ಲಿಷ್ನಲ್ಲಿ ಇದನ್ನ ಇಂಟೀಜರ್ಸ್ ಅಂತ ಹೇಳ್ತೇವೆ ನಾವು, ಆಯ್ತಾ? ಇಂಟೀಜರ್ಸ್. ಆದ್ರೆ ಇದನ್ನ ನಾವು ಡಿನೋಟ್ ಮಾಡುವಾಗ ಝಡ್ ಎಂಬ ಅಕ್ಷರದಿಂದ ಸೂಚಿಸ್ತೇವೆ. ಝಡ್ ಯಾಕೆ ಮೇಡಮ್ ಇಂಟೀಜರ್ಸ್ ಐಯಿಂದ ಸ್ಟಾರ್ಟ್ ಆಗುದಲ್ಲ ಅಂತ ಹೇಳಿದ್ರೆ, ಝಡ್ ಎಂಬುದು ಝೆಹ್ಲೆನ್ ಎಂಬ ಪದದಿಂದ ಬಂದಿದೆ, ಆಯ್ತಾ? ಝೆಹ್ಲೆನ್ ಎಂಬ ಪದದಿಂದ ಬಂದಿದೆ. ಇದು ಒಂದು ಜರ್ಮನ್ ವರ್ಡ್, ಆಯ್ತಾ? ಜರ್ಮನ್ ಪದ. ಇದರ ಅರ್ಥ ಎಣಿಸು ಎಂದು, ಆಯ್ತಾ? ಇದರ ಅರ್ಥ ಏನು? ಎಣಿಸು ಎಂದು. ಝೆಹ್ಲೆನ್ ಅಂದರೆ ಎಣಿಸು, ಯಾವುದ್ರಲ್ಲಿ? ಜರ್ಮನ್ ಭಾಷೆಯಲ್ಲಿ. ಸೊ ಪೂರ್ಣಾಂಕಗಳಲ್ಲಿ ನಾವು ಏನನ್ನ ಕಂಡ್ವಿ ಈಗ? ಧನ ಸಂಖ್ಯೆಗಳು ಮತ್ತು ಋಣ ಸಂಖ್ಯೆಗಳನ್ನ ಕಂಡ್ವಿ. ಹಾಗಾದ್ರೆ ಪೂರ್ಣಾಂಕಗಳನ್ನ ನಾವು ಹೇಗೆ ಹೇಳಬಹುದು? ಸಂಖ್ಯಾಗಣದಲ್ಲಿ ಸಂಖ್ಯಾಗಣದಲ್ಲಿ ಪೂರ್ಣ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳು ಮತ್ತು ಋಣ ಸ್ವಾಭಾವಿಕ ಸಂಖ್ಯೆಗಳು ಇದ್ದಾಗ ಋಣ ಸ್ವಾಭಾವಿಕ ಸಂಖ್ಯೆಗಳು ಇದ್ದಾಗ ಅದನ್ನು ಏನಂತ ಹೇಳ್ತೇವೆ? ಪೂರ್ಣಾಂಕಗಳು ಅಂತ ಹೇಳ್ತೇವೆ. ಏನಂತ ಹೇಳ್ತೇವೆ? ಪೂರ್ಣಾಂಕಗಳು ಎಂದು ಹೇಳ್ತೇವೆ. ಅರ್ಥ ಆಯ್ತಾ? ಪೂರ್ಣಾಂಕಗಳಂದ್ರೆ ಏನು ಅಂತ ಅರ್ಥ ಆಯ್ತು ಅಲ್ವಾ? ಈಗ ಮೂರು ಸ್ಟೋರಿ ಕೇಳಿದ್ರೆ ಮೂರು ರೀತಿಯ ಸಂಖ್ಯೆಗಳನ್ನ ಕಲ್ತ್ರೆ. ಈಗ ನಾವು ನಾಲ್ಕನೇ ಸ್ಟೋರಿಗೆ ಬರೋಣ. ಆದ್ರೆ ನಾಲ್ಕನೇ ಸ್ಟೋರಿಯಲ್ಲಿ ಚಿತ್ರ ಇಲ್ಲ, ಖಾಲಿ ಒಂದು ಸಂಖ್ಯಾ ರೇಖೆ ನಿಮ್ಗೆ ಕಾಣ್ತಾ ಇದೆ ಅಲ್ವಾ? ಈಗ ನಾನು ಇದನ್ನ ಹಾಗಾದ್ರೆ ಮತ್ತೊಂದು ಇದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ಹಾಗಾದ್ರೆ ನನ್ನದು ಇನ್ನೊಂದು ಪ್ರಶ್ನೆ ಕೇಳಿ, ಕೇವಲ ಸಂಖ್ಯಾಗಣದಲ್ಲಿ ಇಷ್ಟು ಮಾತ್ರ ಸಂಖ್ಯೆಗಳಿದೆಯಾ, ಬೇರೆ ಸಂಖ್ಯೆಗಳು ಉಳ್ದಿಲ್ವಾ ಈ ಸಂಖ್ಯಾಗಣದಲ್ಲಿ ಅಂತ ಹೇಳಿ ಶಾಲಿನಿ ರಾಧಾಳನ್ನ ಕೇಳ್ತಾಳೆ. ನಿನಗಿಷ್ಟೇ ಸಂಖ್ಯೆಗಳು ಸಿಕ್ಕಿದ, ಬೇರೆ ಸಂಖ್ಯೆಗಳು ಸಿಗ್ಲಿಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಅವಳು ಹೇಳ್ತಾಳೆ ನನಗೆ ಸಿಗ್ಲಿಲ್ಲ ಅಂತ ಹೇಳಿ. ಇವರು ಇಬ್ರು ಹೋಗಿ ಶಾಲೆಯಲ್ಲಿ ಟೀಚರ್ ಹತ್ರ ಕೇಳ್ತಾರೆ, ಮ್ಯಾಮ್ ನನಗೆ ರೋಡಲ್ಲಿ ಬರುವಾಗ ಒಂದು ಸಂಖ್ಯಾ ರೇಖೆ ಸಿಕ್ಕಿತು, ಸಂಖ್ಯಾ ರೇಖೆಯಲ್ಲಿ ಇಂತಿಂತ ಸಂಖ್ಯೆಗಳಿದ್ದವು, ನಾವು ಮೂರು ಸಂಖ್ಯೆಗಳನ್ನ ಗುರುತಿಸಿಕೊಂಡೆವು. ಹಾಗಾದ್ರೆ ಸಂಖ್ಯಾ ರೇಖೆಯಲ್ಲಿ ಬರುವಂತಹದ್ದು ಮೂರು ರೀತಿಯ ಸಂಖ್ಯೆಗಳು ಮಾತ್ರವಾ ಎಂದು ಕೇಳಿದಾಗ ಟೀಚರ್ ಹೇಳ್ತಾರೆ, ಇಲ್ಲಮ್ಮ, ಸಂಖ್ಯಾ ರೇಖೆಯಲ್ಲಿ ಇಷ್ಟು ಸಂಖ್ಯೆಗಳು ಮಾತ್ರ ಅಲ್ಲ, ಬೇರೆ ಇನ್ನೊಂದು ರೀತಿಯ ಸಂಖ್ಯೆಗಳು ಇರ್ತದೆ, ಬೇರೆ ಬೇರೆ ರೀತಿಯ ಸಂಖ್ಯೆಗಳಿರ್ತದೆ. ಅದರಲ್ಲಿ ಒಂದು ಆಯ್ತಾ, ಒಂದು ಏನಂತ ಹೇಳಿದ್ರೆ ಈ ರೀತಿಯ ಸಂಖ್ಯೆಗಳು ಕೂಡ ಇದೆ ಅಂತ. ಅಂದ್ರೆ ನೋಡಿ, ಈ ರೀತಿಯ ಸಂಖ್ಯೆಗಳು ಕೂಡ ಕಾಣ್ಲಿಕ್ಕೆ ಸಿಗ್ತದೆ ಎಂದು ಹೇಳ್ತಾರೆ ಟೀಚರ್. ಹಾಗಾದ್ರೆ ಟೀಚರ್ ಹೇಳ್ತಾರೆ, ಇದೇನ್ ಮ್ಯಾಮ್ ಅದು ಯಾವ ರೀತಿಯ ಸಂಖ್ಯೆಗಳು ಎಂದು. ಇದು ಮೇಲೆ ಮತ್ತು ಕೆಳಗೆ ಭಾಗಾಕಾರದ ವಿಧಾನದಲ್ಲಿ ಬರ್ದದು ಅಥವಾ ನಾವು ಯಾವುದ್ರಲ್ಲಿ ಅನುಪಾತ ರೀತಿಯಲ್ಲಿ ಬರ್ದ ಹಾಗೆ ಬರ್ದಿದ್ದೇವಲ್ವ, ಯಾವ ರೀತಿಯ ಸಂಖ್ಯೆಗಳು ಎಂದು ಟೀಚರ್ ಹತ್ರ ಮಕ್ಕಳು ಕೇಳ್ತಾರೆ. ಯಾರು? ಶಾಲಿನಿ ಮತ್ತು ರಾಧಾ. ಆಗ ಟೀಚರ್ ಹೇಳ್ತಾರೆ, ಈ ರೀತಿಯ ಸಂಖ್ಯೆಗಳನ್ನ ನಾವು ಭಾಗಲಬ್ಧ ಸಂಖ್ಯೆಗಳು ಎನ್ನುತ್ತೇವೆ ಎಂದು. ಆಯ್ತಾ, ಏನಂತ ಹೇಳ್ತಾರೆ? ಈ ರೀತಿಯ ಸಂಖ್ಯೆಗಳನ್ನ ನಾವು ಭಾಗಲಬ್ಧ ಸಂಖ್ಯೆಗಳು ಎನ್ನುತ್ತೇವೆ. ಹಾಗಾದ್ರೆ ಪ್ರಶ್ನೆ ಇನ್ನೊಂದು ಮೂಡಿತು, ಭಾಗಲಬ್ಧ ಸಂಖ್ಯೆ ಹೇಗೆ ಮ್ಯಾಮ್, ಅದನ್ನು ನಾವು ಹೇಗೆ ಬರೀತಾರೆ, ಬರಿಬಹುದು ಎಂದು ಕೇಳಿದಾಗ ಇವರು ಟೀಚರ್ ಯಾರು ಹೇಳ್ತಾರೆ, ಭಾಗಲಬ್ಧ ಸಂಖ್ಯೆಯನ್ನ ನಾವು ಈ ರೀತಿ ಅಂದ್ರೆ ಮೇಲೆ ಮತ್ತು ಕೆಳಗೆ ಅನುಪಾತದ ರೀತಿಯಲ್ಲಿ ಬರಿತೇವೆ. ಇದನ್ನ ನಾವು ಇಂಗ್ಲಿಷ್ನಲ್ಲಿ ರ್ಯಾಷನಲ್ ನಂಬರ್ಸ್ ಅಂತ ಹೇಳ್ತೇವೆ ಹೇಳ್ತಾರೆ ಎಂದು. ಏನಂತ ಹೇಳ್ತಾರೆ? ರ್ಯಾಷನಲ್ ನಂಬರ್ಸ್ ಅಂತ ಕರಿತೇವೆ. ಇದನ್ನ ನಾವು ಡಿನೋಟ್ ಮಾಡುದು ಕ್ಯೂ ಇಂದ. ರ್ಯಾಷನಲ್ ನಂಬರ್ಸ್ ಆರ್ ಅಲ್ಲಿ ಅಲ್ಲ ಮ್ಯಾಮ್, ಇದನ್ನ ಯಾಕೆ ಕ್ಯೂ ಇಂದ ಡಿನೋಟ್ ಮಾಡುದು ಅಂತ ಕೇಳಿದ್ರೆ, ರ್ಯಾಷನಲ್ ನಂಬರ್ ಎಂಬ ಪದ ಏನಿದೆ ನೋಡಿ, ಆಗ ಟೀಚರ್ ಹೇಳ್ತಾರೆ ರ್ಯಾಷನಲ್ ನಂಬರ್ ಎಂಬ ಪದವು ಬಂದದ್ದು ಅನುಪಾತ ಎಂದ ಅನುಪಾತ ಎಂಬ ಪದದಿಂದ. ಅನುಪಾತ ಅಂತ ಹೇಳಿದ್ರೆ ಇಂಗ್ಲಿಷ್ನಲ್ಲಿ ರೇಷಿಯೋ ಅಲ್ವಾ? ಇಂಗ್ಲಿಷ್ನಲ್ಲಿ ಅನುಪಾತ ಅಂತ ಹೇಳಿದ್ರೆ ಏನಂತ ಹೇಳ್ತೇವೆ? ರೇಷಿಯೋ ಎಂದು ಹೇಳ್ತೇವೆ. ಸೊ ಹಾಗಾಗಿ ಅನುಪಾತ ಎಂ ಪದವು ಅನುಪಾತದಿಂದ ಬಂದಿದೆ, ಅನುಪಾತ ಎಂಬ ಪದದಿಂದ ಬಂದಿದೆ ಅಂತ ಟೀಚರ್ ಹೇಳ್ತಾರೆ. ಹಾಗೆಯೇ ಕ್ಯೂ ಎಂಬ ಪದ ಏನಿದೆ ನೋಡಿ, ಕ್ಯೂ ಎಂಬ ಅಕ್ಷರವು ಅಥವಾ ಕ್ಯೂ ಎಂಬ ಪದವು ಇಂಗ್ಲಿಷ್ನಲ್ಲಿ ನಾವು ಅಂದ್ರೆ ಭಾಗಲಬ್ಧ ಆಯ್ತಾ? ಭಾಗಲಬ್ಧ ಕೋಶಂಟ್ ಎನ್ನುವ ಸಂಖ್ಯೆ, ಕೋಶಂಟ್ ಎಂಬ ಪದದಿಂದ ಬಂದಿದೆ. ಆಯ್ತಾ? ಕೋಶಂಟ್ ಎಂಬ ಪದದಿಂದ ಬಂದಿದೆ ಅಂತ ಹೇಳ್ತಾರೆ. ಭಾಗಲಬ್ಧ ಅನ್ನುವ ಒಂದು ಸಂಖ್ಯೆ ಪದ ಏನಿದೆ ಇಂಗ್ಲಿಷ್ನಲ್ಲಿ ಅದರಿಂದ ಬಂದಿದೆ ಅಂತ ಹೇಳಿ ಟೀಚರ್ ಹೇಳ್ತಾರೆ. ಸೊ ಕ್ಯೂ ಬಂದದ್ದು ಕೋಶಂಟ್ ಇಂದ, ರ್ಯಾಷನಲ್ ನಂಬರ್ಸ್ ಅಂತ ಹೇಳಿದ್ರೆ ಅನುಪಾತ ಅನ್ನೋ ಪದ. ಇಷ್ಟು ಅರ್ಥ ಆಯ್ತಲ್ವಾ ನಿಮಗೆ? ಹಾಗಾದ್ರೆ ಈ ಭಾಗಲಬ್ಧ ಸಂಖ್ಯೆಯನ್ನ ನಾವು ಹೇಗೆ ಡಿಫೈನ್ ಮಾಡಿಕೊಳ್ಬಹುದು? ಇದೊಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿಂದ ಒಂದರಿಂದ ಎರಡರ ತನಕ ಐದು ಭಾಗ ಮಾಡಿದ್ರೆ, ಈಗ ನಾನು ಹೇಳ್ತೇನೆ ಇದು ಹೇಗೆ ನಾನು ಬರ್ದೆ ಅಂತ ಹೇಳ್ತೇನೆ ನೋಡಿ. ಸೊನ್ನೆಯಿಂದ ಒಂದು ನಾವು ಸ್ಕೇಲಲ್ಲಿ ಕಲ್ತಿದ್ದು ಡೈರೆಕ್ಟ್ ಆಗಿ ಒಂದು. ಆದ್ರೆ ನೀವು ಒಮ್ಮೆ ಬಿಡಿಸಿ ನೋಡಿದ್ರೆ ಸೊನ್ನೆಯಿಂದ ಒಂದರವರೆಗೆ ಅಲ್ಲಿ ಹತ್ತು ಸಣ್ಣ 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 ರೇಖೆಗಳಿದೆ. ಅಂದ್ರೆ ಹತ್ತು ಭಾಗ ಮಾಡಿದ್ದಾರೆ. ಯಾವುದನ್ನ? ಸೊನ್ನೆಯಿಂದ ಒಂದು ಸೆಂಟಿಮೀಟರ್ ಏನಿದೆ ಅದನ್ನ ಹತ್ತು ಭಾಗ ಮಾಡಿದ್ದಾರೆ. ಹಾಗೆ ಈಗ ನಾನು ಸೊನ್ನೆಯಿಂದ ಒಂದನ್ನ ನಾಲ್ಕು ಭಾಗ ಮಾಡಿದ್ದೇನೆ. ನಾಲ್ಕನೇ ಒಂದು, ನಾಲ್ಕನೇ ಎರಡು, ನಾಲ್ಕನೇ ಮೂರು, ನಾಲ್ಕನೇ ನಾಲ್ಕು, ನಾಲ್ಕನೇ ನಾಲ್ಕು ಅಂತ ಹೇಳಿದ್ರೆ ಒಂದು ಆಗ್ತದೆ. ಹಾಗೆಯೇ ನಾನು ಒಂದು ವೇಳೆ ಒಂದರಿಂದ ಎರಡನ್ನ ನಾನು ಆರು ಭಾಗ ಮಾಡಿದ್ರೆ ಇದನ್ನ ಹೇಗೆ ಬರಿಬಹುದು? ಇದು ಆರನೇ ಒಂದು, ಆರನೇ ಎರಡು, ಆರನೇ ಮೂರು, ಆರನೇ ನಾಲ್ಕು, ಆರನೇ ಐದು, ಆರನೇ ಆರು, ಅದು ಪುನಃ ಒಂದು ಸಿಗ್ತದೆ. ಆದ್ರೆ ಇಲ್ಲಿ ಹೀಗಲ್ಲ, ಇದು ಒಂದು ಆಯ್ತಾ? ಒಂದ್ ನಿಮಿಷ ನೋಡಿ, ಸೊನ್ನೆ, ಇಲ್ಲಿ ನಾನೀಗ ಸೊನ್ನೆ ಹಾಕ್ಬೇಕು, ಇಲ್ಲಿ ನಾನು ಸೊನ್ನೆ ಹಾಕ್ಬೇಕು. ಹಾಗೆ ಆರನೇ ಏಳು ಇದು ಒಂದಾಗ್ತದೆ, ಆರನೇ ಎಂಟು, ಆರನೇ ಒಂಬತ್ತು, ಆರನೇ ಹತ್ತು, ಆರನೇ ಹನ್ನೊಂದು, ಆರನೇ ಹನ್ನೆರಡು, ಅಂದ್ರೆ ಇದು ಎರಡು ಎಂದು ಅರ್ಥ. ಅರ್ಥ ಆಯ್ತಾ? ಯಾಕದೆರಡು ಭಾಗಿಸ್ಬೋದಲ್ವಾ, ಆರು ಒಂದ್ಲಿ ಆರು ಎರಡಲ್ಲಿ, ಹಾಗೆ. ಅರ್ಥ ಆಯ್ತಾ? ಸೊ ನಾವು ಒಂದು ಸಂಖ್ಯೆಯನ್ನ ಎಷ್ಟು ಭಾಗ ಮಾಡ್ತೇವೆ ಅಷ್ಟು ರೀತಿಯಲ್ಲಿ ನಾವು ಆ ಸಂಖ್ಯೆಗಳನ್ನ ಬರಿಬಹುದು. ಇದನ್ನೇ ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತಾರೆ. ಅರ್ಥ ಆಯ್ತು ಇದು ನಿಮಗೆ? ಓಕೆ, ಹಾಗಾದ್ರೆ ಇನ್ನೂ ಸ್ವಲ್ಪ ತಿಳಿಯೋಣ ಭಾಗಲಬ್ಧ ಸಂಖ್ಯೆಯ ಬಗ್ಗೆ. ಭಾಗಲಬ್ಧ ಸಂಖ್ಯೆಯನ್ನ ನಾವು ಹೇಗೆ ಆ, ಏನು ಡಿಫೈನ್ ಮಾಡಬಹುದು ಎಂದು. ಭಾಗಲಬ್ಧ ಸಂಖ್ಯೆ ಒಂದು ಸಂಖ್ಯೆ ಆರ್ ಅನ್ನು, ಒಂದು ಸಂಖ್ಯೆ ಯಾವುದೇ ಒಂದು ಸಂಖ್ಯೆಯನ್ನು ನಾನೀಗ ಆರ್ ಅಂತ ಹೇಳಿ ಕನ್ಸಿಡರ್ ಮಾಡಿದೆ. ಯಾವುದೇ ಒಂದು ಸಂಖ್ಯೆ ಆರ್ ಅನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಬಹುದಾದರೆ, ರೂಪದಲ್ಲಿ ವ್ಯಕ್ತಪಡಿಸಿದಾಗ ವ್ಯಕ್ತಪಡಿಸಿದಾಗ ಪಿ ಮತ್ತು ಕ್ಯೂಗಳು ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು. ಇದರಲ್ಲಿ ಈ ಪಿ ಮತ್ತು ಕ್ಯೂನ ಬೆಲೆ ಯಾವುದು? ಇವು ಪೂರ್ಣಾಂಕಗಳು ಆಗಿರ್ತದೆ. ಯಾವುದೇ ಪೂರ್ಣಾಂಕ ಪ್ಲಸ್ ಆಗಿರ್ಬಹುದು, ಮೈನಸ್ ಆಗಿರಬಹುದು. ಆದ್ರೆ ಇಲ್ಲೊಂದು ಕಂಡೀಷನ್ ಇದೆ, ಕ್ಯೂ ಯಾವತ್ತೂ ಸೊನ್ನೆಗೆ ಸಮವಲ್ಲ. ಇಂತಹ ಸಂಖ್ಯೆಯನ್ನ ಇಂತಹ ಸಂಖ್ಯೆಯನ್ನು ಭಾಗಲಬ್ಧ ಸಂಖ್ಯೆ ಎನ್ನುವರು. ಅರ್ಥ ಆಯ್ತಾ? ಅಂದ್ರೆ ಯಾವುದೇ ಒಂದು ಸಂಖ್ಯೆಯನ್ನ ನೀವು ಪಿ ಮತ್ತು ಕ್ಯೂ ರೂಪದಲ್ಲಿ ಬರಿಬಹುದು. ಪಿ ಮತ್ತು ಕ್ಯೂಗಳು ಏನಾಗ್ತದೆ? ಅವುಗಳು ಏನಾಗ್ತದೆ ಅಂದ್ರೆ ಅವುಗಳು ಪೂರ್ಣಾಂಕಗಳು, ಆದ್ರೆ ಕ್ಯೂ ಏನು ಸೊನ್ನೆಗೆ ಸಮವಲ್ಲ ಎಂದು. ಒಂದು ವೇಳೆ ಇದನ್ನ ಯಾವುದನ್ನ ಭಾಗಲಬ್ಧ ಸಂಖ್ಯೆಯನ್ನ ಸಂಖ್ಯಾರೇಖೆಯಲ್ಲಿ ವ್ಯಕ್ತಪಡಿಸುವುದಾದ್ರೆ, ಭಾಗಲಬ್ಧ ಸಂಖ್ಯೆಯನ್ನು ಸಂಖ್ಯಾರೇಖೆಯಲ್ಲಿ ವ್ಯಕ್ತಪಡಿಸುವುದಾದ್ರೆ ಪಡಿಸಿದಾಗ ಕ್ಯೂ ಏನಿದೆ ನೋಡಿ, ಕ್ಯೂ ಸೊನ್ನೆಗೆ ಸಮವಲ್ಲ ಹಾಗೂ ಪಿ ಮತ್ತು ಕ್ಯೂಗಳಿಗೆ ಒಂದನ್ನು ಬಿಟ್ಟು ಬೇರೆ ಅಪವರ್ತನಗಳಿಲ್ಲ, ಬೇರೆ ಸಾಮಾನ್ಯ ಅಪವರ್ತನಗಳಿಲ್ಲ. ಅಂದ್ರೆ ಸಾಮಾನ್ಯ ಅಪವರ್ತನ ಅದಕ್ಕೆ ಇರುವುದಿಲ್ಲ. ಯಾವುದಕ್ಕೆ? ಪಿ ಮತ್ತು ಕ್ಯೂಗಳಿಗೆ. ಹಾಗಾದ್ರೆ ಇದನ್ನ ಕೋಪ್ರೈಮ್ ನಂಬರ್ಸ್ ಅಂತ ಹೇಳ್ತಾರೆ ಇಂಗ್ಲಿಷ್ನಲ್ಲಿ. ಅಂದ್ರೆ ಪ್ರೈಮ್ ನಂಬರ್ಸ್ ಅಂದ್ರೆ ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತಾರಲ್ವಾ, ಆ ಅಂದ್ರೆ ಭಾಗಲಬ್ಧ ಸಾರಿ ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತಾರೆ. ಆಯ್ತಾ? ಸೊ ಅವಿಭಾಜ್ಯಗಳು ಅಂದ್ರೆ ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು. ಅರ್ಥ ಆಯ್ತಾ? ಸೊ ಇದಿಷ್ಟು ಭಾಗಲಬ್ಧ ಸಂಖ್ಯೆಯ ಬಗ್ಗೆ. ಈಗ ನಾವು ಸ್ವಲ್ಪ ಅಲ್ಲಿ ಪ್ರಶ್ನೆಗಳಿದೆ, ಅದನ್ನ ಏನ್ ಮಾಡೋಣ, ಬಗೆಹರಿಸೋಣ. ಈ ಕೆಳಗಿನ ಹೇಳಿಕೆಯನ್ನು ಸರಿ ಅಥವಾ ತಪ್ಪು ಎಂದು ತಿಳಿಸಿ. ನೋಡಿ, ಮೊದಲನೇ ಪ್ರಶ್ನೆ, ಪ್ರತಿಯೊಂದು ಪೂರ್ಣ ಸಂಖ್ಯೆಯು ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ಸರಿಯಾ ತಪ್ಪಾ? ತಪ್ಪಲ್ವಾ? ಯಾಕೆ ತಪ್ಪು? ಇದು ಸ್ಟೇಟ್ಮೆಂಟ್ ಕೊಟ್ಟದವರು ತಪ್ಪು. ಯಾಕೆ? ಸೊನ್ನೆ ಪೂರ್ಣ ಸಂ ಸ್ವಾಭಾವಿಕ ಸಂಖ್ಯೆಯಲ್ಲ ಅಲ್ವಾ? ಸೊನ್ನೆ ಎನ್ನುವುದು ಏನು? ಸೊನ್ನೆ ಎಂಬುದು ಸ್ವಾಭಾವಿಕ ಸಂಖ್ಯೆಯಲ್ಲ. ಆದ್ದರಿಂದ ಎಲ್ಲಾ ಪೂರ್ಣ ಸಂಖ್ಯೆಗಳು ಏನಲ್ಲ, ಸ್ವಾಭಾವಿಕ ಸಂಖ್ಯೆಗಳಲ್ಲ. ಆದ್ರೆ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳು. ಪ್ರತಿಯೊಂದು ಪೂರ್ಣಾಂಕವು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಹೌದು ಅಲ್ವಾ? ಪ್ರತಿಯೊಂದು ಪೂರ್ಣಾಂಕಗಳನ್ನ ನಾವು ಭಾಗಲಬ್ಧ ಸಂಖ್ಯೆಯನ್ನಾಗಿ ಬರಿಬಹುದು. ಹೇಗೆ? ಹೌದು. ಯಾಕೆ?
ಯಾಕೆ ಹೇಳಿದ್ರೆ, ನೀವೊಂದು ಪೂರ್ಣಾಂಕ ಕೊಟ್ಟಾಗ ನಾಲ್ಕು ಅನ್ನೋ ಒಂದು ಪೂರ್ಣಾಂಕ, ಅದನ್ನ ಭಾಗಲಬ್ಧ ಸಂಖ್ಯೆಯಲ್ಲಿ ಹೇಗೆ ಬರಿಬಹುದು? ಒಂದನೇ ನಾಲ್ಕು ಅಂತ ಹೇಳಿ ಬರಿಬಹುದು. ಹಾಗೆಯೇ ಐ ಒಂದನೇ ಐದು, ಹನ್ ಒಂದನೇ ಹನ್ನೆರಡು ಇವೆಲ್ಲವೂ ಏನಾಗಿದೆ? ಭಾಗಲಬ್ಧ ಸಂಖ್ಯೆಗಳು. ಇವೆಲ್ಲವೂ ಅಲ್ಲ, ಇವೆಲ್ಲವೂ ಭಾಗಲಬ್ಧ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳು ಅಲ್ವಾ? ಈಗ ನೋಡಿ, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣಾಂಕವಾಗಿದೆ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಪೂರ್ಣಾಂಕವಾಗಿದೆ ಅಲ್ಲ. ಯಾಕೆ ಅಲ್ಲ? ಎಲ್ಲಾ ಪೂರ್ಣ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳಲ್ಲ, ಅಲ್ಲ ಭಾಗಲಬ್ಧ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಲ್ಲ. ಈಗ ಐದನೇ ನಾಲ್ಕು ಅನ್ನೋ ಸಂಖ್ಯೆ ಇದು ಭಾಗಲಬ್ಧ ಸಂಖ್ಯೆಯ ಅಲ್ಲ, ಅಲ್ಲ ಪೂರ್ಣ ಸಂಖ್ಯೆಯ? ಇದು ಪೂರ್ಣ ಸಂಖ್ಯೆಯಲ್ಲ ಅಲ್ವಾ? ಪೂರ್ಣ ಸಂಖ್ಯೆಯಲ್ಲ. ಆದ್ರೆ ಎಲ್ಲಾ ಪೂರ್ಣ ಸಂಖ್ಯೆಗಳೇನಾಗಿದೆ? ಭಾಗಲಬ್ಧ ಸಂಖ್ಯೆಗಳಾಗಿದೆ. ಆದ್ರೆ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಏನಾಗಿರುವುದಿಲ್ಲ? ಪೂರ್ಣ ಸಂಖ್ಯೆಯಾಗಿರುವುದಿಲ್ಲ ಅಲ್ವಾ? ಇದಿಷ್ಟು ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೇನೆ ನಾನು. ಮುಂದಕ್ಕೆ ಹೋಗೋಣ ಮುಂದಕ್ಕೆ ಹೋಗೋಣ ಅಂದ್ರೆ ಅಭ್ಯಾಸದ ಪ್ರಶ್ನೆ ಇದೆ ಇಲ್ಲಿ ನಮ್ಗೆ. ಅಭ್ಯಾಸವನ್ನ ಒಮ್ಮೆ ಬಗೆಹರಿಸೋಣ. ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ ಎಂದು ನೀವು ಊಹಿಸುವಿರಾ? ಅಥವಾ ನೀವು ಅದನ್ನ ಪಿ ಮತ್ತು ಕ್ಯೂ ರೂಪದಲ್ಲಿ ಹೇಗೆ ಬರೆಯಬಹುದೇ? ಹೌದು, ಆಯ್ತಾ? ಇದು ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ. ಹೌದು, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಸೊನ್ನೆಯನ್ನು ಈ ರೀತಿ ಬರೆಯಬಹುದು. ಸೊನ್ನೆಯನ್ನು ಈ ರೀತಿ ಬರೆಯಬಹುದು. ಹೇಗೆ, ಯಾವ ರೀತಿ ಬರೆಯಬಹುದು? ಮೇಲೆ ಸೊನ್ನೆ, ಕೆಳಗೆ ಕ್ಯೂ. ಕ್ಯೂ ಯಾವುದಕ್ಕೆ? ಸೊನ್ನೆಗೆ ಸಮವಲ್ಲ. ಉದಾಹರಣೆಗೆ ಹೀಗೆ ಬರಿಬಹುದು ನನಗೆ, ಒಂದನೇ ಸೊನ್ನೆ, ಎರಡನೇ ಸೊನ್ನೆ, ಮೂರನೇ ಸೊನ್ನೆ, ಈ ರೀತಿ. ಇದು ಪಿ ಭಾಗಿಸು ಕ್ಯೂ ರೂಪದಲ್ಲಿದೆ, ನಲ್ಲಿದೆ. ಆದರೆ ಆದರೆ ಕ್ಯೂ ಯಾವುದಕ್ಕೆ ಸಮ ಅಲ್ಲ? ಸೊನ್ನೆಗೆ ಸಮವಲ್ಲ. ಆದ್ದರಿಂದ ಸೊನ್ನೆ ಒಂದು ಏನಾಗ್ತದೆ? ಭಾಗಲಬ್ಧ ಸಂಖ್ಯೆಯಾಗ್ತದೆ ಅಲ್ವಾ? ಈಗ ಎರಡನೇ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡೋಣ. ಮೂರು ಮತ್ತು ನಾಲ್ಕರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳನ್ನ ಬರಿಬೇಕು ಅಂತ ಹೇಳಿದ್ದಾರೆ. ಹೇಗೆ ಬರೆಯುವುದು ಮೂರು ಮತ್ತು ನಾಲ್ಕರ ನಡುವಿನ ಭಾಗಲಬ್ಧ ಸಂಖ್ಯೆಗಳು? ಮೊದಲಿಗೆ ಮೂರು ಮತ್ತು ನಾಲ್ಕನ್ನ ಭಾಗಲಬ್ಧ ಸಂಖ್ಯೆಗಳ ರೂಪದಲ್ಲಿ ಬರೆಯೋಣ. ಹೇಗೆ ಬರಿಬಹುದು? ಮೂರು ಕೊಟ್ಟಿದ್ದಾರೆ, ಅದು ಪೂರ್ಣ ಸಂಖ್ಯೆ, ಕೆಳಗೆ ಒಂದು ಹಾಕುದು. ಹಾಗೆಯೇ ನಾಲ್ಕು ಕೊಟ್ಟಿದ್ದಾರೆ, ಅದು ಪೂರ್ಣ ಸಂಖ್ಯೆ, ಒಂದು ಅಂತ ಹಾಕುದು. ಎಷ್ಟು ಭಾಗಲಬ್ಧ ಸಂಖ್ಯೆಗಳನ್ನ ಕೇಳಿದ್ದಾರೆ?
ಆರು ಕೇಳಿದ್ದಾರೆ. ಆರಕ್ಕೆ ಒಂದನ್ನ ಕೂಡಿಸಿ ಎಷ್ಟಾಗ್ತದೆ? ಏಳು ಆಗ್ತದೆ. ಈಗ ಏಳನ್ನ ಅಂಶ ಮತ್ತು ಛೇದಕ್ಕೆ ಗುಣಿಸಿ, ಆಗೇನಾಗ್ತದೆ? ಇಲ್ಲಿ ಇಲ್ಲಿ ಏಳಾಗ್ತದೆ, ಇಲ್ಲಿ ಅಲ್ಲ ಒಂದ್ ನಿಮಿಷ, ಇಲ್ಲಿ ಏನಾಗ್ತದೆ? ಕೆಳಗೆ ಏಳಾಗ್ತದೆ, ಇಲ್ಲಿ ಇಪ್ಪತ್ತೊಂದು ಆಗ್ತದೆ. ಹಾಗೆ ಇಲ್ಲಿ ಕೂಡ ಏಳನ್ನ ಅಂಶಕ್ಕೆ ಮತ್ತು ಛೇದಕ್ಕೆ ಗುಣಿಸಿ ಇಲ್ಲಿ ಏಳಾಗ್ತದೆ, ಕೆಳಗೆ ಛೇದದಲ್ಲಿ ನಾಲ್ಕೇಳಿ ಇಪ್ಪತ್ತ ಎಂಟಾಗ್ತದೆ. ಈಗ ನೋಡಿ, ಇಪ್ಪತ್ ಏಳನೇ ಇಪ್ಪತ್ತ ಒಂದು ಒಂದು ಸಂಖ್ಯೆ ಆದ್ರೆ ಏಳನೇ ಇಪ್ಪತ್ತ ಎರಡು, ಏಳನೇ ಇಪ್ಪತ್ತ ಮೂರು, ಹಾಗೆ ಏಳನೇ ಇಪ್ಪತ್ತ ನಾಲ್ಕು, ಏಳನೇ ಇಪ್ಪತ್ತ ಐದು, ಏಳನೇ ಇಪ್ಪತ್ತ ಆರು, ಏಳನೇ ಇಪ್ಪತ್ತ ಏಳು, ಹಾಗೆ ಏಳನೇ ಇಪ್ಪತ್ತ ಎಂಟು. ಇದರ ಮಧ್ಯದಲ್ಲಿ ಆರು ಸಂಖ್ಯೆಗಳು ಕಾಣಲಿಕ್ಕೆ ಸಿಗ್ತದೆ ಅಲ್ವಾ? ಇವುಗಳೇ ಆ ಭಾಗಲಬ್ಧ ಸಂಖ್ಯೆಗಳು. ಅರ್ಥ ಆಯ್ತಲ್ವಾ ಹೇಗೆ ಮಾಡುದಂತ ಹೇಳಿ? ಮೊದಲಿಗೆ ಪೂರ್ಣ ಸಂಖ್ಯೆ ಕೊಟ್ಟಿದ್ರೆ ಅದನ್ನ ಭಾಗಲಬ್ಧ ಸಂಖ್ಯೆ ರೂಪದಲ್ಲಿ ಬರಿಬೇಕು, ಮತ್ತೆ ಎಷ್ಟು ಸಂಖ್ಯೆಗಳನ್ನ ಕೇಳಿದರೆ ಅಷ್ಟಕ್ಕೆ ಒಂದನ್ನು ಕೂಡಿಸಿ ಅಂಶಕ್ಕೆ ಮತ್ತು ಛೇದಕ್ಕೆ ಗುಣಿಸ್ಬೇಕು. ಆಗ ನಮ್ಗೆ ಏನ್ ಸಿಗ್ತದೆ? ಭಾಗಲಬ್ಧ ಸಂಖ್ಯೆಗಳು ಸಿಗ್ತದೆ. ಇದಿಷ್ಟು ಎರಡನೇ ಪ್ರಶ್ನೆ. ಕೊನೆಯದಾಗಿ ಮೂರನೇ ಪ್ರಶ್ನೆ ಇದೆ, ಅದನ್ನ ಒಮ್ಮೆ ನೋಡೋಣ. ಒಂದು ಮತ್ತು ಎರಡರ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನ ಕಂಡುಹಿಡಿ. ಇದು ಕೂಡ ಹಾಗೆ. ಈಗ ಇದನ್ನ ನೀವು ಮಾಡ್ಬೋದಾ? ಇದು ನಿಮ್ಗೆ ಹೋಮ್ ವರ್ಕ್. ಮಾಡ್ತೀರಾ? ಹೇಗೆ ಬರೆಯುವುದು? ಒಂದು ಐದು ಅಂತ ಹೇಳಿದ್ರೆ ಐದು ಪ್ಲಸ್ ಒಂದು ಅಂದ್ರೆ ಆರು. ಒಂದನ್ನ ಭಾಗಲಬ್ಧ ಸಂಖ್ಯೆಯಲ್ಲಿ ಹೀಗೆ ಬರೆಯುವುದು, ಮತ್ತೆ ಇದಕ್ಕೆ ಆರರಿಂದ ಗುಣಿಸುವುದು ಅಲ್ವಾ? ಆರರಿಂದ ಗುಣಿಸುವುದು. ಇಲ್ಲಿ ಬರ್ತದೆ ಎಷ್ಟು? ಆರು ಆರ್ಲಿ, ಇಲ್ಲಿ ಆರು ಹನ್ನೆರಡಲಿ. ಇದರ ನಡುವೆ ಏನೆಲ್ಲ ಬರ್ತದೆ? ಆರನೇ ಏಳು, ಆರನೇ ಎಂಟು, ಆರನೇ ಒಂಬತ್ತು, ಆರನೇ ಹತ್ತು, ಆರನೇ ಹನ್ನೊಂದು. ಐದು ಭಾಗಲಬ್ಧ ಸಂಖ್ಯೆಗಳು ಸಿಕ್ಕಿದವು. ಸೊ ಇದು ಐದು ಭಾಗಲಬ್ಧ ಸಂಖ್ಯೆಗಳನ್ನ ಕಂಡುಹಿಡಿಯುವ ವಿಧಾನ. ಹಾಗೆಯೇ ಕೊನೆ ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ. ಐದನೇ ಮೂರು ಹಾಗೆ ಐದನೇ ನಾಲ್ಕು ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ ಅಂತ ಹೇಳಿ. ಇದು ಕೂಡ ಹಾಗೆಯೇ ಮಾಡುದು ಆಗದ ಹಾಗೆ. ಆದ್ರೆ ಇಲ್ಲಿ ನಿಮ್ಗೆ ಡೈರೆಕ್ಟ್ ಆಗಿ ಭಾಗಲಬ್ಧ ಸಂಖ್ಯೆಗಳ ರೂಪದಲ್ಲೇ ಕೊಟ್ಟಿದ್ದಾರೆ. ಮೊದಲಿಗೆ ಸಂಖ್ಯೆಯನ್ನ ಬರೆಯೋಣ. ಐದನೇ ಮೂರು, ಇನ್ನೊಂದು ಯಾವುದು? ಐದನೇ ನಾಲ್ಕು. ಎಷ್ಟು ಸಂಖ್ಯೆಗಳನ್ನ ಕೇಳಿದವರು? ಐದು ಪ್ಲಸ್ ಒಂದು ಅಂದ್ರೆ ಆರು. ಈಗ ಏನ್ ಮಾಡ್ಬೇಕು ನಾವು? ಆರನ್ನು ಅಂಶಕ್ಕೆ, ಆರನ್ನು ಛೇದಕ್ಕೆ. ಇಲ್ಲಿ ಕೂಡ ಆರನ್ನ ಅಂಶಕ್ಕೆ, ಆರನ್ನ ಛೇದಕ್ಕೆ. ಈಗ ಐದ್ ಆರ್ಲಿ ಎಷ್ಟು? ಮೂವತ್ತು, ಮೂರಾರ್ಲಿ ಹದಿನೆಂಟು. ಹಾಗೆ ಇಲ್ಲಿ ಕೂಡ ಐದ್ ಆರ್ಲಿ ಮೂವತ್ತು, ನಾಲ್ಕಾರ್ಲಿ ಇಪ್ಪತ್ತ ನಾಲ್ಕು.
ಈಗ ಇದರ ನಡುವೆ ಐದು ಆ ಭಾಗಲಬ್ಧ ಸಂಖ್ಯೆಗಳು ಸಿಗ್ತದೆ. ಯಾವುದೆಲ್ಲ ಸಿಗ್ತದೆ ನಿಮಗೆ? ಮೂವತ್ತನೇ ಹತ್ತೊಂಬತ್ತು, ಮೂವತ್ತನೇ ಇಪ್ಪತ್ತು, ಮೂವತ್ತನೇ ಇಪ್ಪತ್ತ ಒಂದು, ಮೂವತ್ತನೇ ಇಪ್ಪತ್ತ ಎರಡು, ಮೂವತ್ತನೇ ಇಪ್ಪತ್ತ ಮೂರು. ಈ ಭಾಗಲಬ್ಧ ಸಂಖ್ಯೆಗಳೇ ಅವುಗಳ ಆ ಸಂಖ್ಯೆಗಳ ನಡುವಲ್ಲಿ ಬರುವಂತಹ ಭಾಗಲಬ್ಧ ಸಂಖ್ಯೆಗಳು. ಮತ್ತೊಂದು ಪ್ರಶ್ನೆ, ಒಂದು ಭಾಗಲಬ್ಧ ಸಂಖ್ಯೆಗಳ ನಡುವಲ್ಲಿ ಇನ್ನೂ ಭಾಗಲಬ್ಧ ಸಂಖ್ಯೆಗಳು ಇಲ್ವಾ ಅಂದ್ರೆ, ಈಗ ಒಂದು ನೋಡಿ, ಆ ಮೂರನೇ ಐದನೇ ಮೂರು ಮತ್ತು ಐದನೇ ನಾಲ್ಕು, ಇದರಲ್ಲಿ ನಾವು ಎಷ್ಟು ಭಾಗಲಬ್ಧ ಸಂಖ್ಯೆಗಳು ಕಂಡು ಹಿಡಿದ್ವಿ? ಆರು ಭಾಗಲಬ್ಧ ಸಂಖ್ಯೆಗಳನ್ನ ಕಂಡು ಹಿಡಿದ್ವಿ. ಅಂದ್ರೆ ಐದು ಭಾಗಲಬ್ಧ ಸಂಖ್ಯೆಗಳನ್ನ ಕಂಡು ಹಿಡಿದ್ವಿ. ಇದರ ನಡುವಲ್ಲಿ ಬೇರೆ ಇಲ್ವಾ ಅಂತ ಕೇಳಬಹುದಾ? ಇಲ್ಲ, ಇದರ ನಡುವಲ್ಲಿ ತುಂಬಾ ರಾಶಿಗಟ್ಲೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳು ಇರ್ತದೆ. ಎರಡು ಭಾಗಲಬ್ಧ ಸಂಖ್ಯೆಗಳ ನಡುವೆ ಅಪರಿಮಿತ ಭಾಗಲಬ್ಧ ಸಂಖ್ಯೆಗಳು ಇರ್ತದೆ. ಅರ್ಥ ಆಯ್ತಾ? ಇಲ್ಲಿಗೆ ಈ ಪಾಠ ಅಂದ್ರೆ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆಗಿದ್ರೆ ನೀವೇನ್ ಮಾಡ್ಬೇಕು ನಿಮ್ಗೆ ಗೊತ್ತಿದೆ, ಲೈಕ್ ಮಾಡ್ಬೇಕು, ಆ, ಏನ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು, ಹಾಗೆ ಚಾನೆಲ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಬೇಕು ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.